ಇದುವರೆಗೂ ಅಹಿಂದ ವರ್ಗಕ್ಕೆ ಯಾವುದೇ ಜನಾಂಗಕ್ಕೆ ಇಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನ ಮಣೆ ಹಾಕೋಕ್ಕಾಗಲಿಲ್ಲ. ಈ ಬಾರಿ ಅಹಿಂದ ವರ್ಗಕ್ಕೆ ಜಿಲ್ಲಾಧ್ಯಕ್ಷ ಸ್ಥಾನ ಮಣೆ ಆಗಬೇಕು ಅಂತೇಳಿ ಮುಖ್ಯವಾಗಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂತಹ ಗಂಗರೇಕಾಲುವೆ ನಾರಾಯಣಸ್ವಾಮಿ ಅಣ್ಣವರು ಏನಿದ್ದಾರೆ, ಅವರು ಹಿರಿಯರಿದ್ದಾರೆ, ಪಕ್ಷನಿಷ್ಠೆ ಅವರಿಗೆ ಎತ್ತಿದ ಕೈ. ಎರಡು ಬಾರಿ ಅವರು ಟಿಕೆಟ್ ಕೈ ತಪ್ಪಿದ್ರು ಸಹ ಯಾವತ್ತೇ ಆಗಲಿ ಪಕ್ಷದ ವಿರುದ್ಧವಾಗಿ ನಡ್ಕೊಳ್ಳೋಂಥ ಒಬ್ಬ ವ್ಯಕ್ತಿ ಆಗಿರಲಿಲ್ಲ ಅವರು. ನಿನ್ನೆ ತಾನೇ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೆ ಪಿ ಸಿ ಸಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ರಾಜ್ಯದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಏನು ಎರಡು ಬಾರಿ ಮೂರು ಬಾರಿ ಜಿಲ್ಲಾಧ್ಯಕ್ಷರುಗಳು ಆಗಿದ್ದರು. ಹೈಕಮಾಂಡ್ ಆದೇಶದ ಮೇರೆಗೆ ಕೂಡಲೇ ನೀವು ಬದಲಾವಣೆ ಮಾಡಬೇಕು ಅಂಥೇಳಿ ನಮ್ಮ ಮಾಜಿ ಸಂಸದ ಬಿ ಎನ್ ಚಂದ್ರಪ್ಪರವರು ಮತ್ತು ಎಮ್ ಎಲ್ ಸಿ ಆದಂತಹ ನಾರಾಯಣಸ್ವಾಮಿರವರಿಗೆ chickballapur ಜಿಲ್ಲಾಧ್ಯಕ್ಷರ ಹೊಸ ನೇಮಕಕ್ಕೆ ಉಸ್ತುವಾರಿಗಳನ್ನು ನೇಮಕ ಮಾಡಿದ್ದಾರೆ. ನಿಜವಾಗ್ಲೂ ಇದೊಂದು ಪಕ್ಷದ ಪರವಾಗಿ ಒಂದು ಹರ್ಷಣೀಯವಾದ ಒಂದು ಸಂಗತಿ. ಯಾಕಂದರೆ ಈಗಿರುವಂಥ ಜಿಲ್ಲಾಧ್ಯಕ್ಷರಿಗೆ ಮತ್ತೊಂದು ಒಂದು ಉನ್ನತವಾದ ಹುದ್ದೆ ಕೊಟ್ಟಿರೋದ್ರಿಂದ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟಕರವಾಗಿತ್ತು. ಈ ಒಂದು ಬೆಳವಣಿಗೆ ಪಕ್ಷದ ಮಟ್ಟದಲ್ಲಿ ಜಿಲ್ಲೆಯಲ್ಲಿ ಒಂದು ಹೊಸ ಬೆಳವಣಿಗೆ ಅಂತ ಹೇಳ್ಬೋದು. ಹಾಗಾಗಿ ಈಗ ಏನು ಹೊಸ ಒಂದು ಅಧ್ಯಕ್ಷರ ನೇಮಕಕ್ಕೆ ಪ್ರಕ್ರಿಯೆ ಒಂದು ಶುರುವಾಗಿದೆ. ಈ ಒಂದು ನಿಟ್ಟಿನಲ್ಲಿ ಈ ಬಾರಿ ಅಹಿಂದ ವರ್ಗಕ್ಕೆ ಜಿಲ್ಲಾಧ್ಯಕ್ಷ ಸ್ಥಾನ ಮಣೆ ಆಗಬೇಕು ಅಂತೇಳಿ ಇಡೀ ಜಿಲ್ಲೆಯಾದಂಥ ಒಂದು ಕೂಗು ಎದ್ದಿದೆ. ಯಾಕಂದರೆ ಕೋಲಾರ chickballapur ಅವಿಭಾಜ್ಯ ಜಿಲ್ಲೆ ವಿಂಗಡಣೆ ಆದಮೇಲೆ ಇದುವರೆಗೂ ಸಹ ಅಹಿಂದ ವರ್ಗಕ್ಕೆ ಜಿಲ್ಲಾಧ್ಯಕ್ಷ ಸ್ಥಾನ ಮಣೆ ಹಾಕಿಲ್ಲ. ಹಲವಾರು ನಾಯಕರುಗಳು, ಅಹಿಂದ ವರ್ಗದ ನಾಯಕರುಗಳು ತಮ್ಮ ಬೇಡಿಕೆಗಳನ್ನು ಇಟ್ಟಿದ್ದರು, ಈ ಬಾರಿ ನಮ್ಗೆ ಅವಕಾಶ ಮಾಡಿಕೊಡಿ ಜಿಲ್ಲಾಧ್ಯಕ್ಷ ಸ್ಥಾನ ಅಂತೇಳಿ. ಅಂಥ ಸಂದರ್ಭ ಒದಗಿ ಬರಲಿಲ್ಲ. ಆದರೆ ಈಗ ಅಂಥ ಒಂದು ಸಂದರ್ಭ ಒದಗಿ ಬಂದಿದೆ. ಹಾಗಾಗಿ ಅಹಿಂದ ವರ್ಗದ ಒಬ್ಬ ನಾಯಕರಿಗೆ ಈ ಬಾರಿ ಜಿಲ್ಲಾಧ್ಯಕ್ಷ ಸ್ಥಾನ ನೀಡಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಒಕ್ಕೊರಲಿನ ಒತ್ತಾಯ ಆಗಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂತಹ ಗಂಗರೇಕಾಲುವೆ ನಾರಾಯಣಸ್ವಾಮಿ ಅಣ್ಣವರು ಏನಿದ್ದಾರೆ, ಅವರು ಹಿರಿಯರಿದ್ದಾರೆ, ಪಕ್ಷನಿಷ್ಠೆ ಅವರಿಗೆ ಎತ್ತಿದ ಕೈ. ಎರಡು ಬಾರಿ ಅವರು ಟಿಕೆಟ್ ಕೈ ತಪ್ಪಿದ್ರು ಸಹ ಯಾವತ್ತೇ ಆಗಲಿ ಪಕ್ಷದ ವಿರುದ್ಧವಾಗಿ ನಡ್ಕೊಳ್ಳೋಂಥ ಒಬ್ಬ ವ್ಯಕ್ತಿ ಆಗಿರಲಿಲ್ಲ ಅವರು. ಸುಧಾಕರ್ ಅವರು ಬಿ ಫಾರಂ ಕೊಟ್ಟಾಗ ಎರಡು ಬಾರಿನೂ ಅವರು ಪ್ರಯತ್ನ ಪಟ್ಟಿದ್ದರು. ಆದರೂ ಸಹ ಎಲ್ಲೇ ಆಗಲಿ ಪಕ್ಷಕ್ಕೆ ದ್ರೋಹ ಬಗೆಯುವ ಒಂದು ಕೆಲಸ ಅವರು ಮಾಡಲಿಲ್ಲ. ಪಕ್ಷನಿಷ್ಠರಾಗಿ ಎರಡೂ ಬಾರಿಯೂ ದುಡಿದ್ರು. ಮತ್ತು ಆಂಜನಪ್ಪಣ್ಣ ಬೈ ಎಲೆಕ್ಷನ್ ನಿಂತಾಗ ಅವರ ಟಿಕೆಟನ್ನು ಅವತ್ತು ತ್ಯಾಗ ಮಾಡಿದ್ರು. ಹಿಂದಿನ ಚುನಾವಣೆಯಲ್ಲಿ ಅತಿ ಕಿರಿಯ ವಯಸ್ಸಿನ ಹುಡುಗ ಆದರೂ ಸಹ pradeepeshwar ಅವರ ಒಂದು ಚುನಾವಣೆಯಲ್ಲಿ ಅವರು ಹಗಲಿರುಳು pradeepeshwar ಅವರ ಒಂದು ಬೆನ್ನು ತಟ್ಟಿ ಅವರ ರಾಜಕೀಯ ಶಕ್ತಿಯನ್ನು ಧಾರೆ ಎರೆದ್ರು. ಆ ಚುನಾವಣೆಯಲ್ಲಿ ಸುಧಾಕರ್ ಅವರನ್ನು ಸೋಲಿಸಲಿಕ್ಕೆ, pradeepeshwar ಅವರನ್ನು ಗೆಲ್ಲಿಸಲಿಕ್ಕೆ ಆ ಚುನಾವಣೆಯಲ್ಲೂ ಸಹ ಟಿಕೆಟನ್ನು ಅವರು ತ್ಯಾಗ ಮಾಡಿದ್ರು. ಎರಡು ಬಾರಿ ಟಿಕೆಟ್ ವಂಚಿತರಾದರು, ಎರಡು ಬಾರಿ ಟಿಕೆಟ್ ತ್ಯಾಗ ಮಾಡಿದ್ರು ಸಹ ಯಾವತ್ತೂ ಸಹ ಪಕ್ಷ ನಿಷ್ಠೆಗೆ ಅವರು ದ್ರೋಹ ಬಗೆದಂತಹ ವ್ಯಕ್ತಿ ಅಲ್ಲ. ಹಾಗಾಗಿ ಎಲ್ಲ ಸಂಘಟನೆ ಏನೇ ಒಂದು ಕಾರ್ಯಕ್ರಮ ಇದ್ದರೂ ತೊಡಗಿಸ್ಕೊಂಡು ಪಕ್ಷದ ಪರವಾಗಿ ಹಗಲಿರುಳು ತನು ಮನ ಧನ ಈ ಹಿಂದೆ ಹಲವಾರು ಕಾರ್ಯಕ್ರಮಗಳು, ಓಂ ಶಕ್ತಿ ಇರ್ಬೋದು, ವಿವಾಹ, ಸಾಮೂಹಿಕ ವಿವಾಹಗಳಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೋಟ್ಯಾಂತರ ಒಂದು ಹಣವನ್ನು ಈ ಪಕ್ಷಕ್ಕಾಗಿ ವ್ಯಯ ಮಾಡಿದ್ದಾರೆ. ಹಾಗಾಗಿ ಇನ್ನೊಂದು ವಿಶೇಷತೆ ಏನಂದರೆ, ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತು ಅವರ ಜನಾಂಗ ಇದೆ. chickballapur ಜಿಲ್ಲೆ ಆದಮೇಲೆ ಇದುವರೆಗೂ ಯಾವುದೇ ರೀತಿಯ ಒಂದು ಒಂದು ಜಿಲ್ಲಾ ಮಟ್ಟದ ಹುದ್ದೆಯನ್ನು ಆ ಒಂದು ಜನಾಂಗಕ್ಕೆ ಕೊಡೋಕ್ಕಾಗಿಲ್ಲ ನಮ್ಮ ಪಕ್ಷಕ್ಕೆ. ಹಾಗಾಗಿ ಈ ಬಾರಿ ನಾನು ಉಸ್ತುವಾರಿ ಮಂತ್ರಿಗಳಲ್ಲಿ, ಜಿಲ್ಲೆಯ ಎಲ್ಲ ಶಾಸಕರುಗಳಲ್ಲೂ ಇವತ್ತು ಮನವಿ ಮಾಡೋದೇನೆಂದರೆ, ಗಂಗರೇಕಾಲುವೆ ನಾರಾಯಣಸ್ವಾಮಣ್ಣನವರಿಗೆ ಈ ಬಾರಿ ಒಂದು ಅವಕಾಶವನ್ನು ನೀವೆಲ್ಲರೂ ಸಹ ಒಕ್ಕೊರಲಿನಿಂದ ಅವರಿಗೆ ಒಂದು ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ, ಅವ್ರನ್ನ ನೇಮಕ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಸಂದರ್ಭಗಳಿತ್ತು, ಆದರೆ ಈ ಸಂದರ್ಭ ಸರ್ಕಾರ ನಮ್ಮದೇ ಇದೆ. ಹಾಗಾಗಿ ಮಂತ್ರಿಗಳು, ಶಾಸಕರುಗಳು ಎಲ್ಲ ಮೇಲ್ವರ್ಗದ ಒಂದು ಜನಾಂಗದವರು ಇರೋದ್ರಿಂದ ಹಾಗಾಗಿ ಒ ಬಿ ಸಿ ಜನಾಂಗಕ್ಕೆ ಅವ್ರಿಗೊಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಇವಾಗ ಕೆ ಎಮ್ ಎಫ್ ಇರ್ಬೋದು, ಡಿ ಸಿ ಸಿ ಇರ್ಬೋದು, ಜಿಲ್ಲಾ ಮಟ್ಟದ ಬೇರೆ ಬೇರೆ ಹುದ್ದೆಗಳಿರ್ಬೋದು, ಯಾವುದರಲ್ಲೂ ಸಹ ಇವತ್ತು ಆ ಜನಾಂಗಕ್ಕೆ ನಾವು ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅವರಿಂದ ಕೇವಲ ಮತ ಬ್ಯಾಂಕನ್ನು ನಮ್ಮ ಪಕ್ಷಕ್ಕೆ ನಾವು ಪಡ್ಕೊತಾ ಇದ್ದೀವಿ ಹೊರತು ಯಾವುದೇ ರೀತಿಯಾದ ಒಂದು ಹುದ್ದೆಯನ್ನು ಕೊಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಅವ್ರು ಕೊಡಬೇಕು. ಅವರ ಶ್ರಮ, ಅವರ ಶಕ್ತಿ congress ಪಕ್ಷಕ್ಕೆ ಅಪಾರವಾಗಿದೆ. ಇವತ್ತು ನಾನು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತೇನೆ, ಗಂಗರೇಕಾಲುವೆ ನಾರಾಯಣಸ್ವಾಮಣ್ಣನವರು ಎಲ್ಲರೂ ಎಲ್ಲ ಜನಾಂಗಗಳನ್ನು, ಎಲ್ಲ ನಾಯಕರನ್ನು ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಒಟ್ಟುಗೂಡಿಸ್ಕೊಂಡು ಹೋಗುವಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಅವರು ಯಾವತ್ತೂ ಸಹ ಅತಿ ಮುಖ್ಯವಾಗಿ ದ್ವೇಷ ರಾಜಕಾರಣ ಮಾಡಿದಂಥ ಒಬ್ಬ ವ್ಯಕ್ತಿ ಅಲ್ಲ. ಪಕ್ಷ ಅಂತ ಬಂದ ಮೇಲೆ ಎಲ್ಲರೂ ಒಂದೇ, ಪಕ್ಷ ತಾಯಿ ಇದ್ದಂಗೆ, ಪಕ್ಷದಲ್ಲಿರೋ ಕಾರ್ಯಕರ್ತರೆಲ್ಲ ಮಕ್ಕಳಿದ್ದಂಗೆ ಅಂತೇಳಿ ನೋಡ್ಕೊಂಡು ಬಂದಿದ್ದಾರೆ.
ಅವರ ವಿನಯ, ಅವರ ನಡತೆ ಯಾರಿಗೂ ಸಹ ಇದುವರೆಗೂ ಜಿಲ್ಲೆಯಲ್ಲಿ ಇರುಸು ಮುರುಸು ಮಾಡಿದಂಥ ವ್ಯಕ್ತಿಯಲ್ಲ. ವಿಶೇಷವಾಗಿ ಇವತ್ತು chickballapur ದಲ್ಲಿ congress ಪಕ್ಷ pradeepeshwar ಅವರ ಒಂದು ಗೆಲುವಿನಲ್ಲಿ ಅವರ ಶ್ರಮ ಮತ್ತು ಅವರ ಜನಾಂಗದ ಶ್ರಮ ನಾವು ಯಾವತ್ತೂ ಮರಿಬಾರ್ದು. ಯಾಕಂದರೆ ರಾಜಕಾರಣ ಯಾವತ್ತೂ ಇರುತ್ತೆ ಸರ್, ರಾಜಕಾರಣ ಬಿಟ್ಟು ನಾವು ಇವತ್ತು ಅವ್ರನ್ನ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಯಾಕಂದರೆ ಅವರ ಒಂದು ಶ್ರಮ ಏನಿದೆ ಇವತ್ತು ಗುರುತಿಸೋ ಒಂದು ಸಂದರ್ಭ ಬಂದಿದೆ. ಅವರು ಜಿಲ್ಲಾಧ್ಯಕ್ಷ ಆದ ನಂತರ ಇದುವರೆಗೂ ಯಾವುದೇ ರೀತಿ ಒಂದು ಹುದ್ದೆ ಹುದ್ದೆಯನ್ನು ಪಡೆದವರಲ್ಲ ಅವರು. ಹಲವಾರು ಬಾರಿ ಬೇರೆ ಬೇರೆ ಹುದ್ದೆಗಳಿಗೆ ಪ್ರಯತ್ನ ಪಟ್ಟರು ಸಹ ಅವ್ರಿಗೆ ಸಿಗದೇ ಇದ್ದರೂ ಸಹ ಯಾವತ್ತೂ ಸಹ ಪಕ್ಷದ ಮೇಲೆ ಬೇಸರ ಮಾಡಿಕೊಂಡಂತಹ ಒಬ್ಬ ವ್ಯಕ್ತಿಯಲ್ಲ. ಹಾಗಾಗಿ ಮಾನ್ಯ ಮಂತ್ರಿಗಳು, ಎಲ್ಲ ಶಾಸಕರುಗಳು, ಅತಿ ಮುಖ್ಯವಾಗಿ ನಾನು ಏನು ನಮ್ಮ chickballapur ಜಿಲ್ಲೆಗೆ ಜಿಲ್ಲಾಧ್ಯಕ್ಷರು ಉಸ್ತುವಾರಿಗಳನ್ನು ನೇಮಕ ಮಾಡಿದ್ದಾರೆ ನಾರಾಯಣಸ್ವಾಮಿ ಮತ್ತು ಚಂದ್ರಪ್ಪನವರು, ಅವರಲ್ಲೂ ನಾನು ಮನವಿ ಮಾಡ್ತೇನೆ, ಈ ಬಾರಿ ನಾರಾಯಣಸ್ವಾಮಿನವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಇವರು ನಮ್ಮ ಡಿ ಸಿ ಎಮ್ ಇರ್ಬೋದು, ಸಿ ಎಮ್ ಅವರು ಇರ್ಬೋದು, ಹಲವಾರು ಮಂತ್ರಿಗಳ ಜೊತೆ ಇವತ್ತು ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಇಲ್ಲಿನ ಬೆಳವಣಿಗೆಗಳು, ಜಿಲ್ಲೆಯ ಬೆಳವಣಿಗೆಗಳು ಅವ್ರಿಗೆಲ್ಲ ಗೊತ್ತು. ಎಲ್ಲ ಮೂಲೆ ಮೂಲೆಯಲ್ಲೂ ಸಹ ರಾಜಕಾರಣ ತಿಳಿದಂತಹ ಒಬ್ಬ ವ್ಯಕ್ತಿ. ಹಾಗಾಗಿ ಈ ಬಾರಿ ಅವ್ರಿಗೆ ಅವಕಾಶ ಮಾಡಿಕೊಡ್ಲೇಬೇಕು. ಯಾಕಂದರೆ ಮುಂದಿನ ಬ ಮುಂದೆ ಬರುವಂತಹ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಸ್ಥಳೀಯ ಸಮಿತಿಗಳು ಬೇರೆ ಏನೇನು ಇರ್ಬೋದು, ಪುರಸಭೆ, ನಗರಸಭೆ, ಇವರೆಲ್ಲ ಸಹ ಆ ಒಂದು ಜನಾಂಗದ ಮತಗಳು ನಮಗೆ ಅತ್ಯವಶ್ಯಕವಾಗಿ ಇವತ್ತು ಬೇಕಾಗಿದೆ. ಗೌರಿಬಿದನೂರು, chickballapur, ಬಾಗೇಪಲ್ಲಿ, ಶಿಡ್ಲಘಟ್ಟ, ಇಲ್ಲೆಲ್ಲ ಜನಾಂಗದ ಮತಗಳು ಅತಿ ಹೆಚ್ಚಾಗಿದ್ದಾವೆ. ಆ ಜನಾಂಗದ ಒಂದು ಕೆಂಗಣ್ಣಿಗೆ ನಮ್ಮ congress ಪಕ್ಷ ಗುರಿ ಆಗಬಾರ್ದು. ಯಾಕಂದರೆ ಆ ನೋವು ಅವರಲ್ಲಿದೆ. ಜನಾಂಗದ ಮುಖಂಡರಲ್ಲಿ ನಮ್ಮ ಜನಾಂಗದ ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿ ಒಂದು ಉನ್ನತವಾದಂಥ ಒಂದು ಹುದ್ದೆ ತಗೊಳ್ಳೋಕ್ಕಾಗಿಲ್ವಲ್ಲ, ಕೊಡಲಿಲ್ವಲ್ಲ ಅನ್ನೋ ಒಂದು ನೋವು ಆ ಜನಾಂಗದ ಒಂದು ಮುಖಂಡರಲ್ಲಿದೆ. ಆ ಒಂದು ನೋವನ್ನು ನಾವಿವತ್ತು ಈಡೇರಿಸೋ ಒಂದು ಆ ಭರವಸೆಯನ್ನು ಕೊಟ್ಟು ಈಡೇರಿಸೋ ಒಂದು ಆ ನೋವನ್ನು ತಳ್ಳಿ ಹಾಕೋ ಒಂದು ಒಂದು ಅದ್ಭುತವಾದ ಒಂದು ಅವಕಾಶ ಇವತ್ತು ಬಂದಿದೆ. ಹಾಗಾಗಿ ನಾರಾಯಣಸ್ವಾಮಣ್ಣವ್ರು ಕೊಡಬೇಕು. chickballapur ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನ ಮಣೆ ಹಾಕಿಲ್ಲ ಎಂಬ ಒಂದು ಕೊರಗು ಮತ್ತು ಕೂಗು ಸಹ ನಾವು ಹೋಗ್ಲಾರ್ದಂಗೆ ಆಗುತ್ತೆ ಅಂತೇಳಿ ಈ ಮೂಲಕ ಎಲ್ಲ ಜಿಲ್ಲಾ ಮಟ್ಟದ ನಾಯಕರುಗಳು, ಮಂತ್ರಿಗಳು ಮತ್ತು ಶಾಸಕರಲ್ಲಿ ನಾನು ಮನವಿ ಮಾಡ್ತೇನೆ. ದಯವಿಟ್ಟು ಈ ಬಾರಿ ಗಂಗರೇಕಾಲುವೆ ನಾರಾಯಣಸ್ವಾಮಣ್ಣವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ.